ಮೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದಿಂದ ಎನ್ನ ಭವದ ಕೇಡು ನೋಡಯ್ಯ ಅನ್ನುವ ಹಾಗೆ ಇವತ್ತಿನ ಜ್ಯೋತಿ ಪ್ರಜ್ವಲನೆ ಆಗ್ತಾ ಇದೆ. ನಿರಂತರವಾಗಿ ಏಳು ದಿನಗಳ ಕಾಲ ಈ ಸಮ್ಮೇಳನ ಯಶಸ್ವಿ ಆಗಲಿ ಅಂತ ಹೇಳಿ ಎಲ್ಲ ಪೂಜ್ಯರು ಆಶೀರ್ವಾದ ರೂಪದೊಳಗೆ ಎಲ್ಲರೂ ದಯವಿಟ್ಟು ಚಪ್ಪಾಳೆಯನ್ನು ತಟ್ಟಬೇಕು. ದಯವಿಟ್ಟು ಜೋರಾಗಿ ಎಲ್ಲರೂ ಚಪ್ಪಾಳೆಯನ್ನು ತಟ್ಟೋದ್ರ ಮುಖಾಂತರ, ನಿಮ್ಮ ಚಪ್ಪಾಳೆ ಎಷ್ಟು ಜೋರಾಗಿರ್ಬೇಕಂದ್ರೆ ಲಕ್ಷ್ಮೀನಗರದಾಗ ಇರೋರೆಲ್ಲ ಕಿತ್ಕೊಂಡು ಎದ್ದು ಬರುವಂಗ ದಯವಿಟ್ಟು ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು ಎಲ್ಲ.
ಈ ಇವತ್ತಿನ ದಿವಸ ಪ್ರಾರಂಭದ ದಿವಸ, ಇನ್ನೇನು ಸಮಯ ಈಗಾಗಲೇ ಆಗ್ಲಿಕ್ಕೆ ಬಂದದ. ಇನ್ನು ಹಿರಿಯ ಪೂಜ್ಯರೆಲ್ಲ ತಮಗೆ ಆಶೀರ್ವಚನವನ್ನು ಮಾಡೋರದಾರ, ಅನುಭವದ ನುಡಿಗಳನ್ನು ಹೇಳೋರದಾರ. ಅದಕ್ಕಾಗಿ ನಾವೆಲ್ಲ ಏನಪ್ಪ ಅಂತಂದ್ರೆ ಈ ಭವಸಾಗರದಿಂದ ಮುಕ್ತಿ ಮಾರ್ಗವನ್ನು ಪಡಿಬೇಕಾಗಿತ್ತಂತಂದ್ರೆ ಈ ಏಳು ದಿವಸದ ಸತ್ಸಂಗದಲ್ಲಿ ತಪ್ಪದೇ ಭಾಗವಹಿಸಿ ಆ ಶಿವಯೋಗಿಯ ಶ್ರೀ ಗುರು ಅಡವಿ ಸಿದ್ದೇಶ್ವರ ಕೃಪೆಗೆ ಪಾತ್ರರಾಗಬೇಕಾಗ್ತದೆ. ಅದಕ್ಕಾಗಿ ಈ ಎಲ್ಲವನ್ನ ಕಾರ್ಯಕ್ರಮವನ್ನು ಬಹಳಷ್ಟು ಸುಂದರವಾಗಿ ನಿರೂಪಿಸಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳಿಗೂ ಕೂಡ ಇನ್ನೊಮ್ಮೆ ನಾವೆಲ್ಲರೂ ಕೂಡಿ ಧನ್ಯವಾದಗಳನ್ನ ಹೇಳ್ಕೊಂತ ಮತ್ತೆ ನಾಳೆಯಿಂದ ಮತ್ತಷ್ಟು ವಿಷಯದೊಳಗೆ ಪ್ರವೇಶ ಮಾಡೋಣ ಅನ್ನುತ್ತಾ ನನ್ನೊಂದೆರಡು ಮಾತುಗಳಿಗೆ ವಿರಾಮ ನೀಡ್ತೇವೆ. ಶರಣು ಶರಣಾರ್ಥಿಗಳು.
ಸಮ್ಮೇಳನದ ಪ್ರಥಮ ದಿವಸದ ಪ್ರವಚನ ಇದು ಪರ್ಯಂತರವಾಗಿ ಪೂಜ್ಯರು ಶಂಕರ ಭಗವತ್ಪಾದರ ಒಂದು ಶ್ಲೋಕವನ್ನು ಆಧರಿಸಿ ಉಪದೇಶಾಮೃತವನ್ನು ಕರುಣಿಸಿದ್ದಾರೆ. ಪ್ರಶ್ನೋತ್ತರ ಮಾಲಿಕೆಯ ಪ್ರಥಮವಾಗಿರ್ತಕ್ಕಂಥ ಶ್ಲೋಕ ಇದು. ಮಹಾತ್ಮರ ಬಾಯಾಗ ಒಂದು ಬರ್ತದ ಮಾತಂದ್ರೆ ಅದು ಜನರ ಕಲ್ಯಾಣಕ್ಕಾಗಿಯೇ ಬಂದಿರ್ತದೆ. ಇಡೀ ಜೀವನ ಪರ್ಯಂತರವಾಗಿ ತಾವು ಅಧ್ಯಾತ್ಮವನ್ನು ಕಂಡು ಉಂಡು ಅನುಭವಿಸಿ ಜಗದ ಕಲ್ಯಾಣಕ್ಕಾಗಿ ಅವರು ಬರೆದು ಇಟ್ಟು ಹೋಗ್ತಾ ಇದ್ದಾರೆ. ನಮ್ಮೆಲ್ಲರ ಪ- ಪರಮ ಹಿತೈಷಿಗಳು ಅನುಭವಿಸಿರ್ತಕ್ಕಂಥ ಅಧ್ಯಾತ್ಮ ತತ್ವ. ಪ್ರಪಂಚದ ಅನುಭವ ಎಲ್ಲರಿಗಿರ್ತದೆ, ಬೇಕು ಬೇಡ ಅಂತ ಪ್ರಶ್ನೆನೇ ಇಲ್ಲ, ಎಲ್ಲರಿಗಿರ್ತದೆ. ಅಧ್ಯಾತ್ಮದ ಅನುಭವ ಸಿಗೋದು ಬಹಳ ಕಷ್ಟ, ಅದು ಅನುಭಾವಿಗಳಿಂದನೇ ಹೊರಗೆ ಬರ್ಬೇಕಾಗ್ತದೆ. ಅಂಥ ಪರಮ ಅನುಭಾವಿಗಳಾಗಿರ್ಕಂಥ ಶಂಕರ ಭಗವತ್ಪಾದರು ನಮ್ಗೆ ಹೇಳ್ತಾ ಇದ್ದಾರೆ. ಭಾಳ ಸುಂದರ ಮಾತದು. ಏನಂತ ಕೇಳಿದ್ರೆ, ಅಪಾರ ಸಮುದ್ರ ಅಪಾರ ಸಮುದ್ರ ಮಧ್ಯೆ ಸಮಜ್ಜತೋ ಶರಣಂ ಕೆ ಕಿಮಸ್ ಶರಣಂ ಮೇ ಕಿಮಸ್ತಿ ಗುರುಕೃಪಾಲೋ ಕೃಪಯಾ ವದ್ವೈತ್ ತತ್ ವಿಶ್ವೇಶ್ವರ ಪಾದಾಂಬುಜ ದೀರ್ಘ ನೌಕಾ. ಬಹಳ ಸುಂದರ ಮಾತು ಹೇಳಿದರು. ಅಪಾರ ಸಂಸಾರ ಸಮುದ್ರ ಮಧ್ಯದೊಳಗ ಜೀವ ಹೊರಳಾಡಕತ್ತಾನ. ಸಂಸಾರ ಅಂದ್ರೇನು?
ಗಂಡ ಹೆಂಡತಿ ಹೊಲ ಮನೆ ಇದಕ್ಕೆ ಸಂಸಾರ ಅಂತ ಶಾಸ್ತ್ರಗಳು ಹೇಳಿಲ್ಲ ನಮಗೆ. ಶಾಸ್ತ್ರ ಎದಕ್ಕೆ ಹೇಳೋದಂದ್ರೆ ಸಂಸಾರ ಅಂದ್ರೆ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಖಲು ದುಸ್ತಾರೆ ಕೃಪೆಯ ಪಾರೆ ಪಾಹಿ ಮುರಾರೆ. ಹೊಳ್ಳಿ ಹೊಳ್ಳಿ ಹುಟ್ಟು ಸಾವಿನ ಬಲಿಯೊಳಗೆ ಜೀವ ಸಿಕ್ಕೊಂಡನಲ್ಲ, ಎಷ್ಟು ಸಲ ಹುಟ್ಟ್ಯಾನಿದು? ಸಮುದ್ರನೂ ಕಡಿಮೆನೆ, ಸಮುದ್ರ ಉಪಮೇನೂ ಕಡಿಮೆನೆ. ನಿಜಗುಂಡ್ರು ಕೇಳಿದ್ರೆ ಹೇಳ್ತಾರೆ, ಎಷ್ಟು ಸಲ ನಾವು ಹುಟ್ಟಿ ಸತ್ತೇವೆ ಅಂತ ಕೇಳಿದ್ರೆ, ಧರಣಿಯ ನೆಲ್ಲವನ್ನು ಸಣ್ಣಿಸಿ ಧೂಳಿ ಮಾಡಲ್ ಆ ಪರಮಾಣುಗಳು ಎನಿತು ಅನಿತು ಒಂದೊಂದು ಜೀವರ ಬಸರುಗಳು ಬಂದು ಇಡೀ ಭೂಮಂಡಲ ಕುಟ್ಟಿ ಪುಡಿ ಮಾಡಿ ಹಾರಿಸಿದ್ರೆ ಒಂದು ಅಣುವಿನೊಳಗೆ ಆರು ಭಾಗ ಮಾಡಿದ್ರೆ ಎಷ್ಟು ಹಾಕದ ಅಷ್ಟು ಒಂದೊಂದು ಜೀವರ ಹುಟ್ ಹೊಟ್ಟೆಯಾಗ ಹುಟ್ಟು ಬಂದೀವಂತ ನಾವು ಲೆಕ್ಕ ಹಾಕ್ರಿ. ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗೆ ಬಂದೇ ಬಂದೇ ಕಾಣಬಾರದ ದುಃಖಗಳನ್ನು ಕಂಡೆ ಕಂಡೆ, ಉಣಬಾರದ್ದನ್ನು ಉಂಡೆ ಉಂಡೆ, ಇನ್ನು ಮುಂದೆ ನೀ ಚೆನ್ನ ಕರುಣಿಸು ಚೆನ್ನ ಮಲ್ಲಿಕಾರ್ಜುನ.
ಭೀಮಪ್ಪ ಬಾಗಿ ಹಾಗೂ ಸಹೋದರರು ಶ್ರೀಶೈಲ್ ಭೀಮಪ್ಪ ಬಾಗಿ, ಸವಿತಾ ಬಾಗಿ ಅವರು ಮಾತೋಶ್ರೀ ಲಕ್ಷ್ಮೀ ತಾಯಿಯವರನ್ನ ಸತ್ಕರಿಸ್ತಾ ಇದ್ದಾರೆ. ಶ್ರೀಶೈಲ್ ಹಿರೇಮಠ ಅವರು, ಹಿರಿಯರಾಗಿರ್ತಕ್ಕಂಥ ಬೇವಿನಕಟ್ಟಿಯವರು ಅಲ್ಲಿ ಆಸೀನರಾಗಿದ್ದಾರೆ. ಅವರ ಹತ್ತಿರ ತಮ್ಮ ತನುಮನದ ಸೇವೆಯನ್ನು ಸಲ್ಲಿಸಿ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಕರ್ತರಾಗಬೇಕಂತ ಹೇಳಿ ಕೇಳಿ ಬಾಗಿ ಶ್ರೀಶೈಲ್ ಭೀಮಪ್ಪ ಬಾಗಿ ಅವರು ಇವತ್ತಿನ ಅನ್ನದಾಸೋಹದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಸತ್ಕರಿಸಬೇಕು. ಅಡವಿ ಸಿದ್ದರಾಮ ಮಹಾಸ್ವಾಮೀಜಿಯವರು ಶ್ರೀಶೈಲ್ ಭೀಮಪ್ಪ ಬಾಗಿ ಅವರನ್ನು ಸತ್ಕರಿಸ್ತಾ ಇದ್ದಾರೆ.
ಅಪಾರ ಅಂದ್ರೆ ಏನು? ದಾಟಲಿಕ್ಕೆ ಸಾಧ್ಯವೇ ಇಲ್ಲ. ಈ ಸಂಸಾರ ಅಂದ್ರೆ ಏನು ಅನ್ನೋದಕ್ಕೆ ಅಮ್ಮವರು ಹೇಳಿದ್ದಾರೆ. ನಾವೆಲ್ಲ ತಿಳ್ಕೊಂಡಿದ್ದೇವೆ, ಗಂಡ ಹೆಂಡತಿ ಮಕ್ಕಳು ಕೂಡಿ ಮಾಡುವ ವ್ಯಾವಹಾರಿಕ ಸಂಸಾರ ಅಂತ ತಿಳ್ಕೊಂಡೀವಿ. ಇದು ಸಂಸಾರ ಅಲ್ಲ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಈ ಸಂಸಾರೇ ಖಲು ದುಸ್ಥಾರೆ ಪಾಹಿ ಮುರಾರೇ ಭಜ ಗೋವಿಂದಂ. ಪುನಃ ಹುಟ್ಟುತ್ತೀವಿ, ಪುನಃ ಸಾಯ್ತೀವಿ. ಎಷ್ಟು ಸಲ ಹುಟ್ಟಿದೀವಿ, ಎಷ್ಟು ಸಲ ಸತ್ತೀವಿ.
ಈ ಭೂಮಿಯನ್ನೆಲ್ಲ ಪುಡಿ ಮಾಡಿ ಧೂಳು ಮಾಡಿ ಹಾರಿಸಿದ್ರೆ ನಿಜಗುಣ ಶಿವಗಳು ಬರೀತಾ ಇದ್ದಾರೆ. ಧರಿಯನ್ನೆಲ್ಲವನ್ನು ಸಣ್ಣಿಸಿ ಧೂಳಿ ಮಾಡಲ ಪರಮಾಣುಗಳೆನಿತು ಅನಿತು ದೇಹವನ್ನು. ಒಂದೊಂದು ಜೀವರ ಬಸ್ಸಿನೊಳ ಬಂದು ಮರಳಿ ನೀನತ್ತ ತಿರುಗದಂತೆ ಸುಮ್ಮನೆ ಕಾಲವನ್ನು ಕಳೆದು ಸಾವುದು ಉಚಿತವೇ? ನಾವು ಎಷ್ಟು ಸಲ ಹುಟ್ಟಿವಿ, ಎಷ್ಟು ಸಲ ಸತ್ತೀವಿ ಅಂತಂದ್ರೆ ಈ ಭೂಮಿಯೆಲ್ಲ ಕುಟ್ಟಿ ಪುಡಿ ಮಾಡಿ ಹಾರಿಸಿದ್ರೆ ಎಷ್ಟು ಧೂಳಿ ಕಣಗಳಾಗ್ತಾವ, ಅಷ್ಟು ಸಲ ಹುಟ್ಟಿವಿ, ಅಷ್ಟು ಸಲ ಸತ್ತೀವಿ. ನಮ್ಮಲ್ಲಿ ಒಬ್ರು ಶಾಂತಾನಂದ ಸ್ವಾಮಿಗಳು ಅಂತಿದ್ರು. ಅವ್ರು ಈ ವಿಷಯದಲ್ಲಿ ಒಂದು ಸುಂದರವಾದ ದೃಷ್ಟಾಂತ ಹೇಳ್ತಿದ್ರು.
ಐತೆ ಅವನ ಕಡೆ. ಕಳ್ಸೇನಿ ಮಾಮನ.
ಮಗು ಹುಟ್ಟತೈತಲ್ಲ, ಮಗು ಹುಟ್ಟಿದಾಗ ತೊಟ್ಟಲ್ದಾಗ ಮೊಟ್ಟ ಮೊದಲೊಂದು ಹುಟ್ಟಂಗಿ ಅಂತ ಹಾಕ್ತಾರೆ. ಹುಟ್ಟಂಗಿ ಅಂತ ಮೊಟ್ಟ ಮೊದಲೇ ಅಂಗಿಗೆ ಹುಟ್ಟಂಗಿ ಅಂತ ಕರೀತಾರೆ. ಆ ಹುಟ್ಟಂಗಿ ಹಿಡ್ಕೊಂಡು ಈ ತೊಟ್ಟಂಗಿ ತನಕ ಎಷ್ಟು ಅಂಗಿ ಹರಿದಿರಿ ನೀವು ಲೆಕ್ಕದ ನಿಮಗೇನಾರೆ ಅಂತಿದ್ರು ಅವರು.
ಏ, ಸೇವ್ ಮಾಡೋದು.
ಹುಟ್ಟಂಗಿ ಹಿಡ್ಕೊಂಡು ತೊಟ್ಟಂಗಿ ತನಕ ಎಷ್ಟು ಅಂಗಿ ಹರಿದಿರಿ? ಅಷ್ಟೇ ಅಲ್ಲ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಿರುಗಿ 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 ಇಲ್ಲಿ ಬಂದೀವಿ ಪುಣ್ಯಾತ್ಮರೇ. ಸಾಮಾನ್ಯ ಅಲ್ಲ ಇದು. ಸಂಸಾರ ಅಂದ್ರೆ ಸುಮ್ಮನೆ ಇಲ್ಲ ಇದು. ಸಂಸಾರ ಎಂಬುದು ಗಾಳಿಯ ಸೊಡರು, ಬಸವಣ್ಣವ್ರಂತಾರೆ. ಇದು ಗಾಳಿಯ ಸೊಡರು. ಸಿರಿ ಎಂಬುದು ಸಂತೆಯ ಮಂದೆ, ಇದನ್ನಚ್ಚಿ ಕೆಡದಿರು, ಇದು ನಚ್ಕೋಬೇಡ ಈ ಸಂಸಾರವನ್ನು. ಇದು ಗಾಳಿ ಸೊಡರು ಅಂದ್ರೆ ಏನದು? ಗಾಳಾಗಿಟ್ಟು ದೀಪ ಅಂತ ಎಷ್ಟೋ ತನಕ ಇರ್ತೈತೆ ಅದು ದೀಪ. ಆಗಿಂದಾಗ ಆರಿ ಹೋಗ ಅನಿತ್ಯದ ಅಂತ ಅಭಿಪ್ರಾಯದ ಬಸವಣ್ಣ ಅವ್ರದ್ದು. ಅನಿತ್ಯದ ಇದು. ಅನಿತ್ಯವನ್ನೇ ನಿತ್ಯ ಅಂತ ತಿಳ್ಕೊಂಡಿದ್ದೀವಿ ನಾವೆಲ್ಲ, ಅಸತ್ಯವನ್ನೇ ಸತ್ಯ ಅಂತ ತಿಳ್ಕೊಂಡಿದ್ದೀವಿ ನಾವೆಲ್ಲ, ದುಃಖವನ್ನೇ ಸುಖ ಅಂತ ತಿಳ್ಕೊಂಡಿದ್ದೀವಿ ನಾವೆಲ್ಲ, ಅಶುಚಿಯನ್ನೇ ಶುಚಿ ಅಂತ ತಿಳ್ಕೊಂಡಿದ್ದೀವಿ.
ಓಕ್ಷಾವಾಹನ ಶಂಕರನ ಮೂರುಚ್ಚಾರವ ಮಾಡಿಸಿದೆ.
ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ.
ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ.
ಕಾಮ ಕ್ರೋಧವನಾಶಿಸಿ ಜಗದೊಳು ಶಾಂತಿಯ ಬೀರಿದೆ, ಗುರುವರ ಶಾಂತಿಯ ಬೀರಿದೆ.